ಗುಡ್ ಮಾರ್ನಿಂಗ್ ಮಕ್ಕಳ್ರಿ, ಎಲ್ಲರಿಗೂ ಹೆಂಗದೀರಿ?
ಸರ, ಫುಲ್ ಗಿಚ್ಚರಿ.
ಹ್ಞೂ, ಇಲ್ಲಿ ಕೇಳ್ರಿ, ಇಂಪಾರ್ಟೆಂಟ್ ನೋಟಿಸ್ ಐತಿ. ಬರೋ ಸಂಡೇ ನಿಮ್ದು ಎಲ್ಲಾರ್ದು ಫಂಕ್ಷನ್ ಐತಿ, ಸೊ ಎಲ್ಲಾರು ಪರ್ಫಾರ್ಮ್ ಮಾಡ್ರಿ.
ಹೊಡಿ ಶಾಣೆಯನ್ನು ಅಜಿಗೆ.
ಏ ಬಶಾ, ನೀ ಏನ್ ಮಾಡ್ತಿರೋ ಫಂಕ್ಷನ್ ಒಳಗ?
ಸರ, ಕವನ ಹೇಳ್ತಾನ ನೋಡ್ರಿ, ಕೇಳಿದವರೆಲ್ಲ ಅಲ್ಲೇ ಸುಂದ ಆಗ್ಬೇಕು ನೋಡ್ರಿ.
ಕವನಾರ ಹೇಳು, ಹಾಡಾರ ಹಾಡು, ಆದ್ರ ನಮ್ಮ ಸ್ಕೂಲ್ದ ಮರ್ಯಾದೆ ತೆಗಿಬೇಡಪ್ಪ.
ಐತರ ಹೇಳ್ರಿ.
ಆ.
ಸರ್, ಭಾಳ ಐತ್ರಿ, ಭಾಳ ಐತ್ರಿ.
ಹ್ಞೂ, ಎಲ್ಲಾರು ಪ್ರಾಕ್ಟೀಸ್ ಮಾಡ್ರಿ, ಒಟ್ಟ ಧೂಳ್ ಹಿಡಿಸ್ರಿ ಸ್ಟೇಜ್.
ಸರ, ಫಂಕ್ಷನ್ ಒಳಗೆ ಯಾರು ಬರತ್ತಾರಿ ಸ್ಪೆಷಲ್ ವ್ಯಕ್ತಿ? ವಿಜಯ್ ಮಲ್ಯ.
ಏ ಬೋಳಿಕೆ ಬಶಾ, ಜಾಸ್ತಿ ಗಿಸಿ ಬೇಡ, ಮುಚ್ಕೊಂಡ್ ಕುಂಡ್. ಫಂಕ್ಷನ್ ನೋಡ್ರಿ, ನಮ್ಮ ಊರಿನ MLA ಅವ್ರು ಬರತ್ತಾರು, ಸೊ ಎಲ್ಲಾರು ಡಿಸಿಪ್ಲಿನ್ ಮೇಂಟೈನ್ ಮಾಡ್ರಿ. ಏನ್ರೋ ಬಶಾ, ಬಾಳ್ಯ?
ಸರ, ಮತ್ತೆ ಫಂಕ್ಷನ್ ಒಳಗೆ ನೀವೇನಾರ ಮಾಡದಿರಿ?
ಹಾ, ಡ್ಯಾನ್ಸ್ ಮಾಡತ್ತ ನೋಡ್ತಿ.
ಏ ಬ್ಯಾಡ್ರಿ ಸರ್, ಬ್ಯಾಡ್ರಿ, ನಿಮ್ಮ ವೇಟಿಗೆ ಸ್ಟೇಜ್ ಮುರಿದೈತೆ ಎಲ್ಲಾರ.
ಏ ಬಶಾ, ಎಟ್ಟು ಉಡಾಳಾಗಿರೋ ನೀ, ಕಿಮ್ಮತ್ತಲ್ಲ.
ಸಾರಿ ಸರ್, ಅಳಬೇಡ್ರಿ.
ಬೆಲ್ ಹೊಡಿ ತಗೋಪ, ಹೋಗ್ತನ್ನ.
ಎಲ್ರಿ ಸರ್?
ಟಾಯ್ಲೆಟ್ಗೆ ಬರ್ತಿ?
ಛೀ, ಹೋಗ್ ಬರ್ರಿ.
ಇನ್ನೊಂದ್ ಸ್ವಲ್ಪ ಏನಾರ ನಿತ್ತಂದ್ರೆ ಉಸುಳು ಎಲ್ಲಾನ ತೆಗಿತಾನೋ, ಹೋಗ್ಬಿಡ್ತಾನೆ ಗಪ್ಪನ. ಬಾಯ್ ಬಾಯ್ ಮಕ್ಕಳ.
ಮಾಮ, ಬ್ಯಾರೆದವ್ರ ಏನ್ ಬೇಕಾದ ಮಾಡ್ಲಿ, ಆದ್ರ ನೀ ನಾ ಮಾತ್ರ ಕವನ ಹೇಳೋದಂದ್ರ ಹೇಳೋದನ. ಏ ಪೊಲ್. ಹೌದು, ಯಾವ ಕವನ ಹೇಳವಪ್ಪ? Just wait and watch. <laughs> ಹೊಡಿ, ಜೈ ಬಸ ಬಾಳ. ಜೈ ಬಸ ಬಾಳ.
ಇವನೇನಪ್ಪ ಮಲ್ಕೊಂಡಿದ್ದಾನೆ? ಓ MLA ಸರ, ಸಾಕಿಲ್ರಿ, ಎಟ್ ಮಕ್ಕೋತೀರಿ? ಫಂಕ್ಷನ್ ಸ್ಟಾರ್ಟ್ ಆಯ್ತ.
ಆ vote vote, note note.
ಓ MLA sir, election ನಡ್ಯಾತಿಲ್ರಿ, ಸ್ಕೂಲ್ ಫಂಕ್ಷನ್ದಾಗ ಅದೀರಿ ನೀವು.
ಏ ಹೌದಲ್ವಾ, ಸ್ಟಾರ್ಟ್ ಸ್ಟಾರ್ಟ್.
ಓ ಪಿ ಸರ ಮತ್ತು ಇಂಗ್ಲೀಷ್ ಮೇಡಮ್ಮ, ನೀವೇನ್ ನಡ್ಸಿರಿ?
ಏಕ್ ಹಾತ್ ಸೆ ಮಾಪ್ಲೋ.
ಆ? ಏ ನೀ ಸ್ಟಾರ್ಟ್ ಮಾಡೋ, ಬಯೋಟ್ ಮಾಡ್ಕೊಂಡ್ ಬಂದಿಲ್ಲ.
ಹುರ್ರಿ ಸರ, ಒಟ್ಟ ಟೆನ್ಷನ್ ತಗೋಬ್ಯಾಡ್ರಿ ನೀವು.
Okay, good, start.
ಸ್ವಾಗತ ಸುಸ್ವಾಗತ, ಬಂದಾರ್ಗೂ ಸ್ವಾಗತ, ಬಂದಿಲ್ದಾರ್ಗೂ ಸ್ವಾಗತ. ಇವತ್ತಿನ ದಿನ ನಮ್ಮ ಶಾಲೆಯ ಸಮಾರಂಭ ದಿನ. ಎಲ್ಲಿಂದ ಜನನ ಅಲ್ಲಿಯೇ ಮರಣ.
ಏ ಸಾಕು ಬಿಡು ಭಾಷಣಿಂದ.
ನಡೀರಿ, ಸ್ಟಾರ್ಟ್ ಮಾಡೋಣ. ಚಪ್ಪಾಳೆ ಚಪ್ಪಾಳೆ. ನಮ್ಮ ಶಾಲೆಗೆ ಅತಿಥಿಯಾಗಿ ಬಂದು ನಮ್ಮ ಶಾಲೆಗೆ ಕೀರ್ತಿ ತಂದ MLA ಸಾವರಿಗೆ ಸ್ವಾಗತ ಸುಸ್ವಾಗತ, ಧನ್ಯವಾದಗಳು. ಮತ್ತು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ OMR sir ಅವರಿಗೆ ಸ್ವಾಗತ ಸುಸ್ವಾಗತ.
ಧನ್ಯವಾದ.
ನಡೀರಿ, ಸ್ಟಾರ್ಟ್ ಮಾಡೋಣ ಒಂದು ಪುಟ್ಟ ಕವನದ ಮೂಲಕ. ಮೊದಲನೇದಾಗಿ ಬರ್ತಿದ್ದಾರೆ ನಂದಿನಿ. ನಾನು ಬೆಂಗಳೂರಿಗೆ ಬಂದೀನಿ.
ಏ, ಸಾಕ್ ಸಾಕ್.
ಏ ಯವ್, ಒಟ್ಟ ಬೇಡ.
ಅವ್ನು ಅವ್ನು ಕೇಳಿ ಕೇಳಿ ಬ್ಯಾಸರ ಆತ್.
ಅಳಬ್ಯಾಡ ಕೂಸ. ನಂದನಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು ಹಾಡ ಹಾಡಿಲ್ದ ಕಾರಣ. ನೆಕ್ಸ್ಟ್ ದಾಗಿ ಬರ್ತಿದ್ದಾರೆ ನಮ್ಮೆಲ್ಲರ ಮೆಚ್ಚಿನ ನೆಚ್ಚಿನ ಉಡಾಳ್ ಬಶ. ಏ ಬಾರೋ ಸರ, ಬನ್ಯ 2 ನಿಮಿಷ. My name is Basha. ಆ ಬಾಳ ನನ್ನ ಶಿಷ್ಯ. ಮಾಡ್ತೀನಿ ಎನಿ ಟೈಮ್ ಹಾಸ್ಯ. ನಾನೇ ಈ ಪೂರ್ತಿ ಸ್ಕೂಲಿಗೆ ಸಮಸ್ಯೆ, ಸಮಸ್ಯೆ, ಸಮಸ್ಯೆ. ಹೆಂಗಿತ್ತ? ಏ ಸಾಕು ಹೋಗಪ್ಪ, ಏ ಸಮೋಸ ಮುಗ್ದವ. ಮುಂದಿನದಾಗಿ ಬರ್ತಿದ್ದಾರೆ ಬಶ ಅವರ ಶಿಷ್ಯ ಬಾಳ. My name is Balu, my friends call me Bala. ಈ ನನ್ನ ಕವನ ಮಾಡುತ್ತೆ ಇಡೀ ಸ್ಕೂಲ್ನ ದಹನ. ಸ್ಟಾರ್ಟ್ ಮಾಡೋಣ. ಏಳನೇ ಪೀರಿಯಡ್ ಆಗ್ತಿತ್ತು ಮೀಟಿಂಗ್. ಅಂಥದ್ರೊಳಗೆ ನಮ್ಮ PE sir ಮತ್ತು ಇಂಗ್ಲೀಷ್ ಮೇಡಮ್ ಸೆಟ್ಟಿಂಗ್.
ಈ ಬಾಳೆ.
ಬರೇ ಕಣ್ಣಾಗ ಮಾಡ್ತಾರೆ ಇಬ್ರು ಚಾಟಿಂಗ್. ನಾ ನಮ್ಮ ಉಡಾಳ್ ದೋಸ್ತರು ಮಾಡ್ತಿರೋ ಬೆಟ್ಟಿಂಗ್. ಥೋ, ಬೆಟ್ ಏನಂದ್ರಪ್ಪ, ಯಾವಾಗ ಆಕೈತಿ ಇವ್ರಿಬ್ಬರದ್ದು ಕಟಿಂಗ ಕಟಿಂಗ ಕಟಿಂಗ?
ಏನು ಹಲ್ಕಟ್ ಹುಡುಗರು ಅದಾರಿ ನಿಮ್ಮ ಸ್ಕೂಲ್ದಾಗ.
ಏ ಬಾಳ್ಯ, ಏನು ಓಲೆ ಎಲ್ಲ ಅಡಿ ಹಿಡಿಸಿದ್ಲೆ.
ನಮ್ಮ ಪ್ರಿನ್ಸಿಪಲ್ ಸರ್ ಮೇಲೆ ಒಂದು ಕವನ.
ಏ ಬ್ಯಾಡೋಲೆ ಮಗನ, ಹಾಲ್ ಟಿಕೆಟ್ ಕೊಡಂಗಿಲ್ಲ.
ಫೋನ್ ಪೇ, ಪೇಟಿಎಂ, ಪೇಪಲ್, 1,000 ಜನ ಒಳಗೆ ಒಬ್ರು ಅದಾರ ನಮ್ಮ ಪ್ರಿನ್ಸಿಪಲ್. ಇಷ್ಟು ಹೇಳಿ ನನ್ನ ಚಿಕ್ಕ ಕವನವನ್ನು ಮುಗಿಸುತ್ತೇನೆ. ಜೈ ಬಾಳಬಶ, ಜೈ ಜೈ ಬಾಳಬಶ.